ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಒಂದ್ ನೆನಪಿರ್ಲಿ, ಖಾಲಿ ಹೊಟ್ಟೆಯಲ್ಲಿ ಕೆಲವೊಂದು ಆಹಾರಗಳನ್ನ ತಿನ್ನಬಾರ್ದು, ಕೆಲವೊಂದು ಆಹಾರಗಳನ್ನ ಸೇವಿಸಬಾರ್ದು. ಖಾಲಿ ಹೊಟ್ಟೆಯಲ್ಲಿ ನಾನ್ ಹೇಳೋ ಈ ಆಹಾರಗಳನ್ನ ತಿಂದ್ರೆ ನಿಮ್ಮ ಆರೋಗ್ಯಕ್ಕೆ ಹಾನಿಯಾಗ್ಬೋದು, ಪ್ರಾಣಕ್ಕೂ ಆಪತ್ತು ಬರ್ಬೋದು. ಹಾಗಾದ್ರೆ ಖಾಲಿ ಹೊಟ್ಟೆಯಲ್ಲಿ ವಿಷ ಆಗುವಂತಹ ಆ ಆಹಾರಗಳು ಯಾವುವು, ಇವುಗಳನ್ನ ತಿಂದ್ರೆ ಏನಾಗತ್ತೆ, ಬನ್ನಿ ನೋಡ್ತಾ ಹೋಗೋಣ. ಇದು ನಮ್ಮ ಆರೋಗ್ಯದ ದೃಷ್ಟಿಯಿಂದ ವೆರಿ ಇಂಪಾರ್ಟೆಂಟ್ ವಿಡಿಯೋ, ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಕೊನೆ ತನಕ ಈ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ. ವೀಕ್ಷಕರೇ, ಖಾಲಿ ಹೊಟ್ಟೆಯಲ್ಲಿ ಬಾಳೆಹಣ್ಣು ಬೇಡ. ಖಾಲಿ ಹೊಟ್ಟೆಯಲ್ಲಿ ಯಾವುದೇ ಕಾರಣಕ್ಕೂ ಬಾಳೆಹಣ್ಣನ್ನ ತಿನ್ಬೇಡಿ. ಬಾಳೆಹಣ್ಣಿನಲ್ಲಿ ಮೆಗ್ನೀಷಿಯಂ ಅಂಶ ಅಧಿಕ ಆಗಿರುತ್ತೆ. ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬಾಳೆಹಣ್ಣುಗಳನ್ನ ತಿಂದ್ರೆ ರಕ್ತದಲ್ಲಿನ ಮೆಗ್ನೀಷಿಯಂ ಮಟ್ಟ ಇದ್ದಕ್ಕಿದ್ದ ಹಾಗೆ ಹೆಚ್ಚಾಗುತ್ತೆ. ಇದು ನಿಮ್ಮ ಹೃದಯಕ್ಕೆ ಹಾನಿ ಮಾಡಬಹುದು. ಬಾಳೆಹಣ್ಣುಗಳನ್ನ ಖಾಲಿ ಹೊಟ್ಟೆಗೆ ಸೇವಿಸೋ ಬದಲು ಊಟದ ನಂತರ ಅಥವಾ ಸಂಜೆ ಅಥವಾ ರಾತ್ರಿ ಅದನ್ನ ತಿನ್ಬೋದು. ಬಾಳೆಹಣ್ಣು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಬಾಳೆಹಣ್ಣಿನಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳಿ ಈ ಹಿಂದೆ ನಾನು ವಿಡಿಯೋ ಕೂಡ ಮಾಡಿದ್ದೆ. ಆದ್ರೆ ಯಾವ ಟೈಮ್ನಲ್ಲಿ ತಿಂದ್ರೆ ಒಳ್ಳೇದು, ಯಾವ ಟೈಮ್ನಲ್ಲಿ ತಿನ್ಬಾರ್ದು ಅನ್ನೋದನ್ನ ನಾವು ತಿಳ್ಕೋಬೇಕು. ಇನ್ನು ಎಂಟಿ ಸ್ಟೊಮಕ್ನಲ್ಲಿ ಯಾವುದೇ ಕಾರಣಕ್ಕೂ ಸಿಹಿ ತಿಂಡಿಗಳನ್ನ ತಿನ್ಬೇಡಿ. ಕೆಲವರನ್ನ ನೋಡ್ತಾ ಇರ್ತೀವಿ, ಖಾಲಿ ಹೊಟ್ಟೆಯಲ್ಲಿ ಸಿಹಿ ತಿನಿಸುಗಳನ್ನ ತಿಂತಾ ಇರ್ತಾರೆ. ಹೀಗ್ ಮಾಡೋದಕ್ಕೆ ಹೋಗ್ಬಾರ್ದು. ವೀಕ್ಷಕರೇ, ಸಾಮಾನ್ಯವಾಗಿ ಖಾಲಿ ಹೊಟ್ಟೆಯಲ್ಲಿ ಚಾಕ್ಲೇಟ್ ಮತ್ತು ಸಿಹಿ ತಿಂಡಿಗಳನ್ನ ತಿನ್ಬಾರ್ದು. ಅವುಗಳಲ್ಲಿ ಸಕ್ಕರೆ ಅಂಶ ಅಧಿಕ ಆಗಿರುತ್ತೆ. ಇವು ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನ ಸಡನ್ ಆಗಿ ಹೆಚ್ಚಾಗೋ ಹಾಗೆ ಮಾಡುತ್ತೆ. ಇದು ಇನ್ಸುಲಿನ್ ಮಟ್ಟವನ್ನ ಕೂಡ ಹೆಚ್ಚು ಮಾಡುತ್ತೆ. ಇದು ಡೇಂಜರ್. ಅದ್ರಲ್ಲೂ ಸಕ್ಕರೆ ಕಾಯಿಲೆ ಇರೋರಿಗೆ ತುಂಬಾನೇ ಡೇಂಜರು, ತುಂಬಾನೇ ಅಪಾಯಕಾರಿ. ಅದೇ ರೀತಿ ಯಾವುದೇ ಕಾರಣಕ್ಕೂ ಖಾಲಿ ಹೊಟ್ಟೆಯಲ್ಲಿ ಮಾತ್ರೆಗಳನ್ನ ತಿನ್ಬಾರ್ದು. ಇದು ತುಂಬಾ ಜನಕ್ಕೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಖಾಲಿ ಹೊಟ್ಟೆಯಲ್ಲಿ ಮಾತ್ರೆಗಳನ್ನ ತಿನ್ಬಾರ್ದು ಅಂತ. ಖಾಲಿ ಹೊಟ್ಟೆಯಲ್ಲಿ ಮಾತ್ರೆ ಸೇವನೆ ಮಾಡಬೇಡಿ. ಖಾಲಿ ಹೊಟ್ಟೆಯಲ್ಲಿ ಮಾತ್ರೆ ತಿಂದ್ರೆ ಇದು ನಮ್ಮ ಹೊಟ್ಟೆಯ ಒಳಪದರವನ್ನ ಹಾಳು ಮಾಡುತ್ತೆ ಅಂತಾರೆ ಆರೋಗ್ಯ ತಜ್ಞರು. ಖಾಲಿ ಹೊಟ್ಟೆಯಲ್ಲಿ ಮಾತ್ರೆ ತಿನ್ನೋದು ತುಂಬಾನೇ ಅಪಾಯಕಾರಿ. ಮಾತ್ರೆ ತಿಂದ್ರೆ ಖಾಲಿ ಹೊಟ್ಟೆಯಲ್ಲಿ ಅದು ರಿಯಾಕ್ಷನ್ ಆಗ್ಬೋದು, ಇದ್ರಿಂದ ಪ್ರಾಣನೂ ಹೋಗ್ಬೋದು. ಎಚ್ಚರವಾಗಿರಿ. ಕೆಲವೊಂದು ವಿಶೇಷ ಮಾತ್ರೆಗಳನ್ನ ಖಾಲಿ ಹೊಟ್ಟೆಯಲ್ಲಿ ತಿನ್ನಿ ಅಂತ ಹೇಳಿ ಡಾಕ್ಟರ್ ಹೇಳ್ತಾರೆ. ಡಾಕ್ಟರ್ ಹೇಳಿದ್ರೆ ಮಾತ್ರ ಆ ಮಾತ್ರೆಗಳನ್ನ, ಅಂದ್ರೆ ಡಾಕ್ಟರ್ ಹೇಳಿದ ಮಾತ್ರೆಗಳನ್ನ ಮಾತ್ರ ಖಾಲಿ ಹೊಟ್ಟೆಯಲ್ಲಿ ತಿನ್ನಿ. ಜ್ವರ ಬಂತು, ತಲೆನೋವಾಗ್ತಿದೆ, ಬೆಳಿಗ್ಗೆ ಎದ್ದ ತಕ್ಷಣನೇ ಸಿಕ್ಕಾಪಟ್ಟೆ ತಲೆನೋವಾಗ್ತಿದೆ, ಒಂದ್ ಮಾತ್ರೆ ತಿಂದ್ಬಿಡೋಣ ಅಂತ ಹೇಳಿ ಕೆಲವ್ರು ಅನ್ಕೋತಾರೆ. ಆದ್ರೆ ಈ ಹೊಟ್ಟೆಗೆ ಏನಾದ್ರೂ ತಿಂದು ಆಮೇಲೆ ಮಾತ್ರೆಗಳನ್ನ ತಿನ್ನಿ. ಬರೀ ಬೆಳಿಗ್ಗೆ ಮಾತ್ರ ಅಲ್ಲ, ಇವನ್ ಸಂಜೆ ಕೂಡ. ಮಧ್ಯಾಹ್ನ ಊಟ ಮಾಡಿರ್ತೀರ, ಒಂದು ಆರು ಗಂಟೆ ಏಳು ಗಂಟೆ ಅಷ್ಟೊತ್ತಿಗೆ ತಲೆನೋವು ಸ್ಟಾರ್ಟ್ ಆಗಿರುತ್ತೆ ಅಥವಾ ಜ್ವರ ಬಂದಿರುತ್ತೆ.
ಹೇಗಿದ್ರು ಮಧ್ಯಾಹ್ನ ಊಟ ಮಾಡಿದ್ದೀನಲ್ಲ ಅಂತ ಹೇಳಿ ಸಡನ್ ಆಗಿ ನೀವು ಮಾತ್ರೆ ತಿನ್ನೋದಕ್ಕೆ ಹೋಗ್ಬೇಡಿ. ಏನಾದರೂ ಹೊಟ್ಟೆಗೆ ತಿಂದು ಆಮೇಲೆ ಮಾತ್ರೆಗಳನ್ನ ತೆಗೆದುಕೊಳ್ಳಿ. ಅದೇ ರೀತಿಯಾಗಿ ಮೊಸರನ್ನ ಕೂಡ ಖಾಲಿ ಹೊಟ್ಟೆಯಲ್ಲಿ ತಿನ್ನಬಾರ್ದಂತೆ. ಮೊಸರಲ್ಲಿ ಲ್ಯಾಕ್ಟಿಕ್ ಆಮ್ಲ ಇರುತ್ತೆ, ಇದರಿಂದ ಉರಿಯೂತ ಸಮಸ್ಯೆ ನಿಮ್ಮನ್ನ ಕಾಡಬಹುದು. ಊಟದ ನಂತರ ಅಥವಾ ರಾತ್ರಿ ಮಲಗೋ ಮುಂಚೆ ಮೊಸರನ್ನ ತಿಂದ್ರೆ ಒಳ್ಳೇದು. ಅದೇ ರೀತಿಯಾಗಿ ಟೊಮ್ಯಾಟೊ, ಹೆಚ್ಚು ಮಸಾಲೆಯುಕ್ತ ಆಹಾರಗಳನ್ನ ಕೂಡ ಖಾಲಿ ಹೊಟ್ಟೆಯಲ್ಲಿ ತಿನ್ನೋದಕ್ಕೆ ಹೋಗ್ಬಾರ್ದು. ಇನ್ನು ಇಂಪಾರ್ಟೆಂಟ್ ಅಂದ್ರೆ ತಂಪು ಪಾನೀಯಗಳು. ನೀವು ಸಿಕ್ಕಾಪಟ್ಟೆ ಡೇಂಜರಸ್, ನಿಮ್ಗೂ ಕೂಡ ಗೊತ್ತಿರುತ್ತೆ. ಗೊತ್ತಿದ್ರೂ ಕೂಡ ತಂಪು ಪಾನೀಯಗಳನ್ನ, ಕೋಲ್ಡ್ ಡ್ರಿಂಕ್ಸ್ಗಳನ್ನ ಕುಡಿತಾನೆ ಇರ್ತೀವಿ. ಯಾವುದೇ ಕಾರಣಕ್ಕೂ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದಕ್ಕೆ ಹೋಗ್ಬೇಡಿ. ತಂಪು ಪಾನೀಯಗಳು ಆರೋಗ್ಯಕ್ಕೆ ತುಂಬಾನೇ ಹಾನಿ ಮಾಡುತ್ತೆ, ಕುಡಿಲೇಬಾರ್ದು. ಆದ್ರೆ ಖಾಲಿ ಹೊಟ್ಟೆಯಲ್ಲಿ ಮಾತ್ರ ಅಪ್ಪಿ ತಪ್ಪಿನೂ ಕುಡಿಬಾರ್ದು. ಇದರಿಂದ ಹೊಟ್ಟೆಯಲ್ಲಿ ನಿಮ್ಗೆ ಸಮಸ್ಯೆ ಆಗುವಂತಹ ಚಾನ್ಸಸ್ ಇರುತ್ತೆ. ಈ ಕೂಲ್ ಡ್ರಿಂಕ್ಸ್ ವಿಷ ಅನ್ನೋದನ್ನ ಮರಿಬೇಡಿ. ನೋಡಿದ್ರಲ್ಲ ವೀಕ್ಷಕರೇ, ಖಾಲಿ ಹೊಟ್ಟೆಯಲ್ಲಿ ಯಾವೆಲ್ಲ ಆಹಾರಗಳನ್ನ ಸೇವಿಸಬಾರ್ದು ಅಂತ, ತಿಂದ್ರೆ ಏನಾಗುತ್ತೆ ಅನ್ನೋದನ್ನ ಕೂಡ ನೋಡಿದ್ರಿ. ಗೊತ್ತಿದ್ದು ಗೊತ್ತಿದ್ದು ಆರೋಗ್ಯವನ್ನ ಯಾಕೆ ಹಾಳು ಮಾಡ್ಕೊಳ್ಬೇಕು? ಹುಷಾರು, ಆರೋಗ್ಯ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಿಮ್ಗೂ ಕೂಡ ಗೊತ್ತು. ವೀಕ್ಷಕರೇ, ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿಯಾಗಿ ನಿಮ್ ಸಪೋರ್ಟ್ ಇರ್ಲಿ. ನಮಸ್ಕಾರ.